Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ finger chips. ಈ ಫಿಂಗರ್ ಚಿಪ್ಸ್ನ ಕೆಲವೊಬ್ಬರು ಡಿಫ್ರೆಂಟಾಗೆ ಮಾಡ್ತಾರೆ, ನಾನು ನಿಮಗೆ ಈಸಿಯಾಗಿ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಈ ಫಿಂಗರ್ ಚಿಪ್ಸ್ನ ಮಾಡ್ಬೋದು. ಲಾಸ್ಟ್ವರೆಗೂ ನೋಡಿ, ಕೆಲವೊಂದು ಟ್ರಿಕ್ಸ್ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ನೀವು finger chips ಮಾಡಲಿಕ್ಕೆ ಏನು ಕಲಿಸ್ಕೊಂಡಿರ್ತೀರಲ್ವ, ಅದು ಅಕಸ್ಮಾತ್ ನೀರಾಗಿದ್ದರೂ ಕೂಡ ಯಾವ ಥರ ಕರೆಕ್ಟ್ ಮಾಡ್ಕೋಬೇಕಂತ ಕೂಡ ಲಾಸ್ಟಲ್ಲಿ ಹೇಳ್ತೀನಿ. ಬನ್ನಿ ಇವಾಗ finger chips ಯಾವ ಥರ ಮಾಡೋದಂತ ನೋಡೋಣ. ನಾನು ಆಲೂಗಡ್ಡೆನ ಈ ಥರ ಸಿಪ್ಪೆ ಬಿಚ್ಚಿ ಇಟ್ಕೊಂಡಿದ್ದೀನಿ.
ಆರರಿಂದ ಏಳು
ನೀವು ಸಿಪ್ಪೆ ಸಮೇತ ಮಾಡ್ಲಿಕ್ಕೆ ಹೋಗಬೇಡಿ, ಈ ಥರ ಸಿಪ್ಪೆನ ರಿಮೂವ್ ಮಾಡಿಬಿಡಿ.
ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ. ಇದಕ್ಕೇ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅಕಸ್ಮಾತ್ ಬೇಕಿತ್ತಂದರೆ ಯಾವಾಗ ಆ್ಯಡ್ ಮಾಡಬೇಕಂತ ಕೂಡ ಹೇಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಲೂಗಡ್ಡೆ ಸಿಪ್ಪೆನ
ರಿಮೂವ್ ಮಾಡಿದಾದಮೇಲೆ ಇದನ್ನು ಸ್ಲೈಸ್ ಆಗಿ ಈ ಥರ ಕಟ್ ಮಾಡ್ಕೊಂಬಿಡ್ರಿ. ಉದ್ದುದಕ್ಕೆ ಕಟ್ ಮಾಡ್ಕೊಳ್ಳಿ. ಆಲ್ಮೋಸ್ಟು ಚಿಕ್ಕದು ಕಟ್ ಮಾಡೋಕ್ಕಿಂತ ಈ ಥರ ಉದ್ದು ಕಟ್ ಮಾಡಿಕೊಂಡ್ರೆ ನಿಮಗೆ ಫಿಂಗರ್ chips ನೋಡಲಿಕ್ಕೂ ಚೆನ್ನಾಗಿರುತ್ತೆ ಮತ್ತು ರೆಸ್ಟೋರೆಂಟಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಟೇಸ್ಟಿಯಾಗಿರುತ್ತೆ ಈ ಫಿಂಗರ್ chips. ಯಾವುದೇ ಕಾರಣಕ್ಕೂ ಟೇಸ್ಟ್ ಕೂಡ ಚೇಂಜ್ ಆಗಿರಂಗಿಲ್ಲ, ಅಷ್ಟು ಸೂಪರಾಗಿ ಈ finger chips ಬರುತ್ತೆ. ಆಮೇಲೆ ಎಲ್ಲಿ ಕೂಡ ಅಂಟ್ಕೊಳ್ಳಲ್ಲ. ಅದಕ್ಕೋಸ್ಕರ ನೀವು ಎಂಡ್ವರೆಗೂ ನೋಡಿ. ಈ ಒಂದೊಂದು ಸಾರಿ ಏನಾಗುತ್ತಂದರೆ ಕಲಸಿರೋ ಹಿಟ್ಟಲ್ಲಿ ನೀವೇನಾದರೂ ಬಿಡ್ತಾ ಹೋಗ್ಬಿಟ್ರೆ ಫಿಂಗರ್ chips ಒಂದಕ್ಕೊಂದು ಅಂಟ್ಕೊತ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಆ ಥರ ಅಂಟ್ಲಾರ್ದಂಗೆ ಕೂಡ ಯಾವ ಥರ ಮಾಡಬೇಕಂತ ಕೂಡ ಹೇಳ್ತಿದ್ದೀನಿ ನೋಡಿರಿ. ಇವಾಗ ಈ ಥರ ಎಲ್ಲ ಆಲೂಗಡ್ಡೆನೂ ಈ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಬಿಡಿ. ಉದ್ದು ಕಟ್ ಮಾಡಿದಾದಮೇಲೆ ಒಂದು ಪ್ಲೇಟಲ್ಲಿ ಏನು ತಕ್ಕೊಂಡಿರ್ತೀರಲ್ವ, ಅದಕ್ಕೆ ಯಾವುದೇ ಕಾರಣಕ್ಕೂ ನೀರು ಏನು ಬರಿಸ್ಬೇಡಿ. ಇವಾಗ ನಾನು ಅಂತ ಆಲೂಗಡ್ಡೆಗೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಪುಡಿ ಇದ್ರಲ್ಲಿ ಬೇಕಾದರೂ ಹಾಕ್ಕೊಬೋದು, ನೀವು ಫ್ರೈ ಆದಮೇಲೆ ಅದ್ರ ಮೇಲೆ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಮಕ್ಳಿಗೆ ಕೊಡ್ತಿರೋದ್ರಿಂದ ನಾನು ಇದರಲ್ಲೇ ಹಾಕ್ಕೊಂಡು ಕಲ ಕಲಿಸ್ತಿದ್ದೀನಿ. ಇದೇ ಥರ ಕಲಸಿದ್ರೇ ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿರಿ ಇವಾಗ ಎಲ್ಲನೂ ಈ ಥರ ಕಲಿಸ್ಕೊಬೇಕು. ನೀವು ನೆನಪಲ್ಲಿ ಇಟ್ಕೊಳ್ರಿ, ಇದಕ್ಕೆ ಒಂದು ಹನಿ ನೀರು ಕೂಡ ಹಾಕಬಾರ್ದು. ಯಾಕಂದರೆ ಇದರಲ್ಲಿ ಆಲ್ರೆಡಿ ನೀರಿನಂಶ ಇರೋದ್ರಿಂದ ಆಲೂಗಡ್ಡೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಂಬಿಡಿ. ಈ ಮೂರೇ ಹಾಕ್ಕೊಂಡು ಉಪ್ಪು, ಖಾರ, ಕಾರ್ನ್ಫ್ಲೋರು ಈ ಮೂರೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಿ. ಅದಾದಮೇಲೆ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಯಾವುದೇ ಕಾರಣಕ್ಕೂ ನೀವು ಎಣ್ಣೆನ ಲೋ ಫ್ಲೇಮ್ ಇಟ್ಕೊಂಡು ಹಾಕಕ್ಕೆ ಹೋಗ್ಬೇಡಿ. ಯಾಕಂದರೆ ಹಾಕಿದ ತಕ್ಷಣ ಎಣ್ಣೆ ಹಿಡಿದ್ಬಿಡುತ್ತೆ ಆಲೂಗಡ್ಡೆ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಹಾಗಂತ ಫುಲ್ ಹೈ ಫ್ಲೇಮ್ ಇಟ್ಕೊಂಡು ನೀವು ಕಾಯಿಸ್ಲಿಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇ ಫ್ಲೇಮಲ್ಲಿ ಅದು ಚೆನ್ನಾಗಿ ಕಾದಿರಬೇಕು ಎಣ್ಣೆ. ಆವಾಗ ನೀವು ಈ ಫಿಂಗರ್ ಚಿಪ್ಸ್ನ ಬಿಡ್ತಾ ಹೋಗಬೇಕು. ಒಂದಕ್ಕೊಂದು ಕೂಡ ಅಂಟ್ಕೊಳ್ಳಲ್ಲ. ಈ ರೀತಿ ಮಾಡೋದ್ರಿಂದ ನೀವು ಕಾರ್ನ್ಫ್ಲೋರು ಏನು ಹಾಕ್ಕೊಂಡಿರ್ತೀರಲ್ಲ ಆ ಟೈಮಲ್ಲಿ ನೀರು ಹಾಕ್ಕೊಂಡೇ ನೀವು ಕಲಸಿದ್ರೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ನೋಡಿರಿ, ಇವಾಗ ಎಷ್ಟು ಸೂಪರಾಗಿ ಒಂದಕ್ಕೊಂದು ಅಂಟ್ಕೊಂಡ್ಲಾರ್ದಂಗೆ ಎಷ್ಟು ನೀಟಾಗಿ ಬಂದಿದೆ. ಇವಾಗ ಇನ್ನೊಂದು ಟ್ರಿಕ್ ಏನಪ್ಪ ಅಂತಂದರೆ, ನೀವು ಮಾಡ್ತಾ ಮಾಡ್ತಾ ನೀವು ಫ್ರೈ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ, ಆ ಟೈಮಲ್ಲಿ ನೀವು ಕಲಸಿರ್ತಕ್ಕಂಥ ಆಲೂಗಡ್ಡೆ ಈ ಥರ ನೀರು ಹೊಡೆದ್ಬಿಡುತ್ತೆ. ನೀವು ನೀರು ಹಾಕ್ಕೊಂಡಿಲ್ಲ ಅಂದರೂ ಕೂಡ ಇದು ನೀರು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಏನು ಮಾಡ್ತೀರಪ್ಪ ಅಂದರೆ, ಇನ್ನೊಂದು ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಈ ಥರ ಮತ್ತೆ ಗಟ್ಟಿ ಮಾಡ್ಕೊಳ್ಳಿ. ಉಪ್ಪೇನಾದರೂ ಕಡಿಮೆ ಅನಿಸಿತಪ್ಪ ಅಂದರೆ ಕೂಡ ಉಪ್ಪು ಮತ್ತು ಖಾರ ಪುಡಿನ ಇನ್ನೊಂದು ಸ್ಟೆಪ್ಪಲ್ಲಿ ಹಾಕ್ಕೊಂಡು ಬೇಕಾದರೂ ಕಲಿಸ್ಕೊಂಡು ಇದನ್ನು ಇನ್ನೊಂದು ಸ್ಟೆಪ್ಪಲ್ಲಿ ಈ ಥರ ಫ್ರೈ ಮಾಡ್ತಾ ಹೋಗಿ. ಯಾವುದೇ ಕಾರಣಕ್ಕೂ ನೀವು ಎಣ್ಣೆನ ಲೋ ಫ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ. ಮಾಡಿದ್ರಪ್ಪ ಅಂತಂದರೆ ಎಣ್ಣೆ ಹಿಡಿದು ಬಿಡುತ್ತೆ. ಹಾಗಾಗಿ ನೀವು ಎಣ್ಣೆನ ಚೆನ್ನಾಗಿ ಕಾಸ್ಕೊಳ್ಳಿ. ಕಾಸ್ಕೊಂಡಾದಮೇಲೆ ನೀವು ಇವನ್ನ ಬಿಡ್ತಾ ಹೋಗಿ. ಹಂಗಂದ್ರೆ ಚೆನ್ನಾಗಿ ಒಳಗಡೆ ಎಲ್ಲ ನೀಟಾಗಿ ಬೆಂದ್ಕೊಳ್ಳುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಬಂದುಬಿಡುತ್ತೆ. ನೀವು ಎಣ್ಣೆ ಬ ಕಾದಿಲ್ಲಪ್ಪ ಅಂತಂದರೆ ಅವು ಒಂದಕ್ಕೊಂದು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಮತ್ತು ಲಾಸ್ಟಲ್ಲಿ ಅವು ಬಿಡೋದಿಲ್ಲ. ಹಂಗಾಗಿ ನೀವು ಎಣ್ಣೆ ಚೆನ್ನಾಗಿ ಕಾಸ್ಕೊಳ್ರಿ. ಮತ್ತು ಕ್ರಿಸ್ಪಿಯಾಗಿ ಬರಬೇಕಪ್ಪ finger chips ಅಂತಂದರೆ ನೀವು ಕಲಸ್ಕೊಂಡಿರ್ತಕ್ಕಂಥ ಕಾರ್ನ್ಫ್ಲೋರು, ಉಪ್ಪು, ಖಾರ ಪುಡಿ ಏನು ಹಾಕ್ಕೊಂಡಿರ್ತೀರಲ್ವ ಅದಕ್ಕೆ ನೀರು ಹಾಕ್ಕೊಂಡ್ಲಾರ್ದಂಗೆ ಈ ಥರ ಬಿಡಿ ಬಿಡಿಯಾಗಿ ಕಲಸ್ಕೊಂಡು ಇಟ್ಕೊಂಡಿದ್ರೆ ಮಾತ್ರನೇ ಕ್ರಿಸ್ಪಿಯಾಗಿ ಸಖತ್ತಾಗಿ ಬರುತ್ತೆ. ಟೇಸ್ಟ್ ಕೂಡ ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದೇ ಇಲ್ಲ. ಅಷ್ಟು ರೆಸ್ಟೋರೆಂಟ್ ಸ್ಟೈಲಲ್ಲಿ ನೀವೇನು ಆರ್ಡ್ರ್ ಮಾಡ್ತೀರೋ finger chips ಅದಕ್ಕಿಂತ ಸೂಪರಾಗಿರ್ತವೆ ಈ ಮನೇಲಿ ಮಾಡಿರ್ತಕ್ಕಂಥ ಫಿಂಗರ್ chips.
ನ.
ಅಲ್ಲಿ ಯಾವುದ್ಯಾವುದೋ ಎಣ್ಣೆಯಲ್ಲಿ ಫ್ರೈ ಮಾಡಿರ್ತಾರೆ. ನೀವು ಕಣ್ಣಾರೆ ನಿಮ್ಮ ಮನೇಲೇ ಯಾವುದು ಗುಡ್ ಆಯಿಲ್ ನೀವೇನು ಚೂಸ್ ಮಾಡಿರ್ತೀರೋ ಅದೇ ಆಯಿಲಲ್ಲೇ ನೀವು ಇದನ್ನು ಆರಾಮ್ಸಾಗಿ ಫ್ರೈ ಮಾಡಿಕೊಂಡು ಮಕ್ಕಳಿಗೆ ಹೆಲ್ದಿಯಾಗಿ ಮಾಡಿಕೊಡ್ಬೋದು. ನೀವೇನಾದರೂ ನಾನು ಮಾಡಿರ್ತಕ್ಕಂಥ ಫಿಂಗರ್ ಚಿಪ್ಸ್ನ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ.
ನಿಮ್ಮ ಮನೇಲಿ ಏನಾದ್ರೂ ಕಾರ್ನ್ಫ್ಲೋರ್ ಇಲ್ಲಪ್ಪ ಅಂತಂದರೆ ಅಕ್ಕಿ ಹಿಟ್ಟು ಕೂಡ ನೀವು ಯೂಸ್ ಮಾಡ್ಬೋದು. ಅಕ್ಕಿ ಹಿಟ್ಟಿಂದ ಕೂಡ ಇವು ಕ್ರಿಸ್ಪಿಯಾಗಿ ಬರುತ್ತೆ. ನೀವೇನಾದರೂ ಒಮ್ಮೆ ಟ್ರೈ ಮಾಡಿ ಅಕಸ್ಮಾತ್ ಚೆನ್ನಾಗಿ ಬಂದಿತ್ತಪ್ಪ ಅಂದರೆ ಕಂಟಿನ್ಯೂ ಮಾಡ್ಕೊಳೋಕೆ ಕೂಡ ನಿಮಗೆ ಈಸಿ ಆಗುತ್ತೆ. ಕಾರ್ನ್ಫ್ಲೋರ್ ಇದ್ದವರು ಕಾರ್ನ್ಫ್ಲೋರ್ನೇ ಯೂಸ್ ಮಾಡಿ, ಅದರಿಂದ ಕೂಡ ಕ್ರಿಸ್ಪಿಯಾಗಿ ಬರುತ್ತೆ. ಚಳಿಗಾಲ ಆಗಿರೋದ್ರಿಂದ ಮಕ್ಕಳು ಏನಾದರೂ ಮಾಡಿಕೊಡು ಮಮ್ಮಿ ಅಂತ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಕೇಳ್ತಾರೆ. ನಮ್ಮ ಮನೇಲಿ ಕೂಡ ನನ್ನ ಮಕ್ಕಳು ಹಾಗೆ ಏನಾದರೂ ಸ್ನ್ಯಾಕ್ಸ್ ಬೇಕಂತ ಕೇಳಿದಾಗ ನಾನು ಪಟ್ ಅಂತ ಈ ಫಿಂಗರ್ ಚಿಪ್ಸ್ನ ಮಾಡಿಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ ಕೂಡ.
ಫಿಂಗರ್ ಚಿಪ್ಸ್ನ ಹಾಗೆ ತಿನ್ನೋದಕ್ಕಿಂತ ಸ್ವಲ್ಪ ಲೈಟಾಗಿ ಕೆಚಪ್ ಜೊತೆ ತಿಂದ್ರಂತೂ ಸಖತ್ ಟೇಸ್ಟ್ ಇರುತ್ತೆ. ನೀವು ಮಕ್ಕಳಿಗೆ ಹಾಕ್ಕೊಟ್ರೆ ಕೆಚಪ್ ಜೊತೆಗೆ ಹಾಕ್ಕೊಡಿ, ಇನ್ನೂ ಇಷ್ಟಪಟ್ಟು ಈ ಫಿಂಗರ್ ಚಿಪ್ಸ್ನ ತಿಂತಾರೆ.
ನೀವೇನಾದರೂ ಈ ವಿಡಿಯೋ ನೋಡಿ ನಿಮ್ಮ ಮಕ್ಕಳಿಗೆ finger chips ಮಾಡಿಕೊಟ್ಟಿದ್ರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.